A one T V news ವೀಕ್ಷಕರಿಗೆ ಸ್ವಾಗತ. ಒಳ ಮೀಸಲಾತಿ ಜಾರಿಗೆ ಮಾಡದಿದ್ದರೆ ಜಿಲ್ಲಾ ತಾಲೂಕು ಪಂಚಾಯತಿ ಚುನಾವಣೆ ಬಹಿಷ್ಕರಿಸುತ್ತೇವೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಹೌದು ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಆದೇಶಕ್ಕೆ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆಗ್ರಹಿಸಿ ನಾಳೆ ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ನಡೆಯುವ ಸಭೆಗೆ ಮನೆಗೆ ಒಬ್ಬರಂತೆ ಭಾಗಿಯಾಗುವಂತೆ ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾದಿಗ ದಂಡೋರ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂವಿ ರಾಮಪ್ಪ ಹಾಗೂ ಮುಖಂಡರು ಕರೆ ಕೊಟ್ಟಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರುಗಳು, ತೆಲಂಗಾಣ ಹಾಗೂ ಆಂಧ್ರಪ್ರದೇಶದ ರಾಷ್ಟ್ರದಲ್ಲಿ ಒಳ ಮೀಸಲಾತಿ ಜಾರಿಗೆ ತಂದಿದ್ದಾರೆ. ಆದರೆ ಇಂದು ನಮ್ಮ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಕಾಲಹರಣ ಮಾಡ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅದರಂತೆ ಮಾರ್ಚ್ ಇಪ್ಪತ್ತೇಳರಂದು ಬೆಂಗಳೂರಿನ ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯುವ ಸಭೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಲಿದ್ದು, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಯಿಂದ ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಲು ಮುಂದಾಗುತ್ತಿದ್ದು, ಮುಂದಿನ ಎರಡು ಮೂರು ದಿನಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ ಪಕ್ಷದಲ್ಲಿ ಒಳ ಮೀಸಲಾತಿ ಜಾರಿ ಮಾಡದ ಪಕ್ಷದಲ್ಲಿ ಮುಂದಿನ ತಾಲೂಕು ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಮಾದಿಗ ದಂಡೋರ ದಲಿತಪರ ಸಂಘಟನೆಗಳು ಮತವನ್ನು ಬಹಿಷ್ಕಾರ ಮಾಡಿ ಬೇರೆ ಪಕ್ಷಗಳಿಗೆ ಬೆಂಬಲ ಸೂಚಿಸಬೇಕಾಗತ್ತೆ ಎಂದು ಎಚ್ಚರಿಕೆ ನೀಡಿದರು. ಮಾದಿಗ ಸಮುದಾಯದ ಅಭಿವೃದ್ಧಿಗೆ ರಾಜ್ಯದ ಸರ್ಕಾರ ಬೆಂಬಲ ಕೊಡಬೇಕು. ಅದರಿಂದ ಸರ್ಕಾರದ ಮೇಲೆ ಒತ್ತಡ ಹೇರಲು ನಾಳೆ ಮಾದಿಗ ದಂಡೋರ ಹಾಗೂ ಮಾದಿಗ ಮೀಸಲಾದ ಸಂಘಟನೆ ಮುಂದಾಗುತ್ತಿದೆ ಎಂದು ಎಚ್ಚರಿಸಿದರು. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ. ನಾಗಮೋಹನ್ ದಾಸ್ ವರದಿ ಪರಿಶೀಲನೆ ಮಾಡಿ ಒಳ ಮೀಸಲಾತಿ ಜಾರಿಗೆ ಮಾಡುವಂತೆ ಆದೇಶ ಇದ್ರೂ ಅಧಿಕಾರಿಗಳ ತಾರತಮ್ಯ ಮಾಡ್ತಿದ್ದಾರೆ. ನಾಗಮೋಹನ್ ದಾಸ್ ವರದಿಯಂತೆ ದತ್ತಾಂಶಗಳನ್ನು ತೆಗೆದುಕೊಂಡು ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಲಾಗುತ್ತಿದೆ. ರಾಷ್ಟ್ರೀಯ ನಾಯಕರಾದ ಮಂದಕೃಷ್ಣ ಮಾದಿಗಣ್ಣ ನಾಳೆ ಸಚಿವರು, ಶಾಸಕರನ್ನ ಭೇಟಿ ಮಾಡಿ ಮುಂದಿನ ತೀರ್ಮಾನವನ್ನ ಕೈಗೊಳ್ಳಲಿದ್ದು, ಅದರಂತೆ ನಾವು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ M R Narayanaswamy, Dhanalakshmi, P M Narasimhaiah, P V Manjunath, Narasimhamurthy, Anur Srinivas, Ravikumar, M Rangappa ಸೇರಿದಂತೆ ಮತ್ತಿತರರು ಇದ್ದರು.
ಗೋಷ್ಠಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಹೋರಾಟದ ಒಡನಾಡಿಗಳಿಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಕೂಡ ಸಹ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂದರೆ, ಸುಮಾರು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟು ಒಂದು ಆದೇಶ ಮಾಡಿದೆ. ಆದೇಶ ಏನಂದರೆ, ಈಗ ಒಳ ಮೀಸಲಾತಿ ವರ್ಗೀಕರಣ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತ ಒಂದು ತೀರ್ಮಾನ ಕೊಟ್ಟಿರುತ್ತದೆ. ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಸುಮಾರು ಎಂಟು ಒಂಬತ್ತು ವರ ತಿಂಗಳಿಂದ ಕೂಡ ಮೀನಾಮೇಷ ಎಣಿಸ್ತಾ ಇದೆ. ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ರೇವಂತ್ ರೆಡ್ಡಿಯವರ ಸರ್ಕಾರ ಅಲ್ಲಿ ಒಳ ಮೀಸಲಾತಿ ಒಂದು ಸದಾ ಆಯೋಗವನ್ನು ರಚನೆ ಮಾಡಿ ಆಯೋಗದ ದತ್ತಾಂಶಗಳನ್ನು ಸರ್ಕಾರ ಸ್ವೀಕರಿಸಿ ಅಲ್ಲಿ ವರ್ಗೀಕರಣ ಜಾರಿಯಲ್ಲಿದೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲೂ ಸಹ ಮೊನ್ನೆ ಕ್ಯಾಬಿನೆಟಲ್ಲಿ ತೀರ್ಮಾನ ತೆಗೆದುಕೊಂಡು ಅಲ್ಲಿ ಸಹ ಒಳ ಮೀಸಲಾತಿ ಜಾರಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಮಿಷನ್ ಹೆಸರು ಹೇಳ್ಕೊಂಡು ಕಾಲಹರಣ ಮಾಡಿಕೊಂಡು ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ ನೂರ ಒಂದು ಜಾತಿಗಳಲ್ಲಿ ಕೆಲವೊಂದು ಜಾತಿಗಳು ಟಚಬಲ್ ಜಾತಿಗಳನ್ನು ಅನ್ಟಚಬಲ್ ಮೇಲೆ ಎತ್ಕಟ್ಕೊಂಡು ಇವತ್ತು ಕಾಲಹರಣ ಮಾಡ್ತಾ ಇದ್ದಾರೆ. ಈ ಒಂದು ಕಾಲಹರಣಕ್ಕೆ ಮಾಡಬಾರ್ದು ಅಂತೇಳಿ ಇವತ್ತು ಕರ್ನಾಟಕ ಮಾದಿಗ ದಂಡ ಮಾದಿಗ ದಂಡೋರದ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಪದ್ಮಶ್ರೀ ಮಂದಕೃಷ್ಣ ಮಾದಿಗರವರು ನಾಳೆ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಈ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂತಹ ಎಲ್ಲ ದಲಿತ ಪರ ಸಂಘಟನೆಗಳು, ಮಾದಿಗ ಪರ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅದೇ ರೀತಿ ಸರ್ಕಾರಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಆಗ್ರಹ ಮಾಡ್ತಾ ಇರೋದೇನೆಂದರೆ, ಇವತ್ತು ನೀವು ಜನವರಿ ಒಂದನೇ ತಾರೀಕು ನಾಗಮೋಹನ್ ದಾಸ್ ಕಮಿಷನ್ಗೆ ಕಚೇರಿ ಮತ್ತು ಉಪಕರಣಗಳ ಸರ್ಕಾರಗಳನ್ನು ಕೊಟ್ಟಿದ್ದೀರಿ. ಅದೇ ರೀತಿ ಜನ ಫೆಬ್ರವರಿ ಮೂವತ್ತಕ್ಕೆ ಅಂತ್ಯ ಆಗಿದೆ ನೀವು ಕೊಟ್ಟಿರ್ತಕ್ಕಂಥ ಅವಧಿ. ನಾಗಮೋಹನ್ ದಾಸ್ರವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ಕಾರಕ್ಕೆ ನಾನು ದತ್ತಾಂಶಗಳು ಒದಗಿಸಲು ನನಗೆ ಇನ್ನೂ ಮೂರು ತಿಂಗಳ ಕಾಲಾವಕಾಶ ಬೇಕು ಅಂತ ಕೇಳಿದ್ದಾರೆ. ಅದನ್ನು ಸರ್ಕಾರ ಮೂರು ಮೂರು ತಿಂಗಳ ಕಾಲಾವಕಾಶ ಕೊಟ್ಟಿಲ್ಲ. ಅದಕ್ಕೆ ನಾವು ಸರ್ಕಾರದ ಮೇಲೆ ಒತ್ತಡ ಹೇರೋದೇನಂತಂದರೆ, ಈಗ ಏನು ನಿಮ್ಮ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ನಾಗಮೋಹನ್ ದಾಸ್ರವರು ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಮೀಸಲಾತಿಯನ್ನು ಇಪ್ಪತ್ತು ಹದಿನೇಳು ಪರ್ಸೆಂಟ್ಗೆ ಹೆಚ್ಚಿರೋದು ಅವರೇ. ಈಗ ಯಾವ ದತ್ತಾಂಶಗಳನ್ನ ಇಟ್ಕೊಂಡು ಅವರು ಹದಿನೈದು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ರೈಸ್ ಮಾಡಿದ್ದಾರೆ. ಅದೇ ದತ್ತಾಂಶಗಳನ್ನು ಇಟ್ಕೊಂಡು ಎರಡು ಸಾವಿರದ ಹನ್ನೊಂದರ ಜನಗಣತಿ ದತ್ತಾಂಶಗಳನ್ನು ಇಟ್ಕೊಂಡು, ಅದೇ ರೀತಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮತ್ತು ಸದಾಶಿವ ಆಯೋಗದ ವರದಿಯಲ್ಲಿ ಏನು ದತ್ತಾಂಶಗಳು ಕೊಟ್ಟಿದ್ದಾರೋ ಆ ದತ್ತಾಂಶಗಳನ್ನು ತಗೊಂಡು ಆದಷ್ಟು ಬೇಗ ನೀವು ಸದಾಶಿವ ನಾಗಮೋಹನ್ ದಾಸ್ರವರ ಕಡೆಯಿಂದ ಮಧ್ಯಂತರ ವರದಿಯನ್ನು ತರಿಸ್ಕೊಂಡು ಕೂಡಲೇ ನೀವು ಜಾರಿ ಮಾಡಬೇಕು. ಇಲ್ಲ ಅಂತಂದರೆ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಂದಕೃಷ್ಣ ಮಾದಿಗರವರು ನಾಳೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನೀವು ಎರಡು ಮೂರು ದಿನದಲ್ಲಿ ಏನಾದರೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದಿಲ್ಲ ಅಂತ ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಅದೇ ರೀತಿ ಸ ಈಗ ಏನು ನಿನ್ನೆ ನಮ್ಮ ದಲಿತ ಸಚಿವರ ಒಂದು ಸಭೆಯನ್ನು ಕರೆದಿದ್ದೀರಿ. ಆ ಸಭೆಯಿಂದ ಎಲ್ಲರೂ ನಮ್ಮ ಛಲವಾದಿ ಮತ್ತು ಮಾದಿಗ ಸಚಿವರು ಒಕ್ಕೂರಿನಿಂದ ಇವತ್ತು ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಆಗ್ರಹ ಮಾಡಿದ್ದಾರೆ. ಅದೇ ರೀತಿ ನೀವು ಏನಾದರೂ ಮುಂದಿನ ದಿನಗಳಲ್ಲಿ ಅಂದರೆ ಒಂದು ವಾರ ಗಡುವು ಕೊಡ್ತಾ ಇದ್ದೀವಿ, ವಾರದೊಳಗಾಗಿ ಏನಾದರೂ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡದಿರಿದ್ರೆ ಮುಂದಿನ ದಿನಗಳಲ್ಲಿ ಮಂದಕೃಷ್ಣ ಮಾದಿಗರವರ ನಾಯಕತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟದ ಕಿಚ್ಚನ್ನು ಹಚ್ಚುತ್ತಾರೆ. ಅದಕ್ಕೆ ಏನಾದರೂ ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ
ಸಮಿತಿಯಿಂದ ಏನು ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಅವಿಭಾಜ್ಯ ಜಿಲ್ಲೆಗಳಾಗಿರ್ತಕ್ಕಂಥ ನಮ್ಮ ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತು ವರ್ಷಗಳ ಹೋರಾಟದ ನಾಯಕರಾಗಿರ್ತಕ್ಕಂಥ ದಿವಂಗತ ಬಿ ವಿ ವೆಂಕಟರಮಣಪ್ಪನವರ ನಾಯಕತ್ವದಲ್ಲಿ ಮೂವತ್ತು ವರ್ಷಗಳ ಹೋರಾ ಹೋರಾಟದಿಂದ ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಒಂದು ಹಂತಕ್ಕೆ ಬಂದಿದೆ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ಜಿಲ್ಲೆಗಳಲ್ಲೂ ದ್ವಂದ್ವಮಯ ವಾತಾವರಣವನ್ನು ಸೃಷ್ಟಿಯಾಗಿದೆ. ಏನು ನಾಗಮೋಹನ್ ದಾಸ್ ಕಮಿಟಿ ಏನಿದೆ, ಆ ಒಂದು ಕಮಿಟಿ ಎಲ್ಲ ಇಲಾಖೆಯವರೆಗೂ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಏನು ಪರಿಶೀಲನೆ ಮಾಡಿ ವರದಿಯನ್ನು ನೀಡಿ ಅಂತ ಹೇಳ್ಬಿಟ್ಟು ಎಲ್ಲ ಅಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳ ತಾರತಮ್ಯದಿಂದ ಒಳ ಉಪ್ ಪಂಗಡ ಏನಿದೆ, ಉಪಜಾತಿ ಮಾದಿಗ ಅನ್ನೋ ಉಪಜಾತಿಯನ್ನು ನಮೂದನೆ ಮಾಡೋದ್ರಲ್ಲಿ ಅಧಿಕಾರಿಗಳು ತಾರತಮ್ಯ ವಹಿಸ್ತಾ ಇದ್ದಾರೆ. ಈ ಒಂದು ಪತ್ರಿಕಾ ಮುಖಾಂತರ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಆಯಾ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ. ಏನು ಇವಾಗ ನಾಗಮೋಹನ್ ದಾಸ್ ಅವರು ವರದಿಯನ್ನು ನೀಡಿದ್ದಾರೆ, ಆದಷ್ಟು ಬೇಗ ನಿನ್ನೆ ಏನು ನಮ್ಮ ಹರಿಹರದಿಂದ ಪಾದಯಾತ್ರೆ ಮಾಡ್ತಕ್ಕಂಥ ಪ್ರೊಫೆಸರ್ ಭಾಸ್ಕರ್ ಪ್ರಸಾದ್ ಅವರು ಅವರು ಪಾದಯಾತ್ರೆ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ವಿವಿಧ ಸಂಘಟನೆಗಳಿಂದ ಒಂದು ಕಮಿಟಿಯನ್ನು ಮಾಡಿ ಏನು ಸಿದ್ದರಾಮಯ್ಯನವರು ಸಭೆಯನ್ನು ಕರೆದು ಎಲ್ಲ ಮುಖ್ಯ ನಾಯಕರ ಮುಖಾಂತರ ಒಂದು ಸಭೆ ಕರೆದು ಹದಿನೈದು ದಿನಗಳ ಗಡುವನ್ನು ಕೇಳಿದ್ದಾರೆ. ನಾಗಮೋಹನ್ ದಾಸರನ್ನು ದತ್ತಾಂಶಗಳನ್ನು ತೆಗೆದುಕೊಂಡು ಆದಷ್ಟು ನಾವು ಹದಿನೈದು ದಿನಗಳ ಒಳಗೆ ನಾವು ಮೀಸಲಾತಿಯನ್ನು ಮಾಡ್ತೀವಿ, ನಾವು ಬದ್ಧ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ. ಅದೇ ಇದನ್ನ ನಾವು ನಾಗಮೋಹನ್ ದಾಸ್ ಕಮಿಟಿಯನ್ನ ಬೇಕಾದರೆ ಹದಿನೈದು ದಿನ ತಿಂಗಳು ಬೇಕಾದರೆ ವರದಿಗಳನ್ನು ತಗೊಳ್ಳಿ. ಆದರೆ ನಾವಿವಾಗ ಡಿಮ್ಯಾಂಡ್ ಮಾಡ್ತಾ ಇರೋದು ಏನು ಸದಾಶಿವ ಆಯೋಗ ವರದಿ ಇದೆಯಲ್ಲ, ಆ ಸದಾಶಿವ ವರದಿಯನ್ನ ಆರೂವರೆ ಪರ್ಸೆಂಟ್ ಮಾದಿಗರಿಗೆ, ಐದೂವರೆ ಪರ್ಸೆಂಟು ಒಲಿಯರಿಗೆ, ಇತರೆ ಮೂರು ಪರ್ಸೆಂಟು, ಒಂದು ಪರ್ಸೆಂಟು, ಹದಿನೈದು ಪರ್ಸೆಂಟ್ ಏನಿದೆ ಆ ಒಂದು ಹದಿನೈದು ಪರ್ಸೆಂಟ್ನ ಕೂಡಲೇ ಜಾರಿ ಮಾಡಿ. ಹದಿನೈದು ದಿನಗಳ ಒಳಗಡೆ ಅಲ್ಲ, ಮೂರು ದಿನಗಳ ಒಳಗಡೆ ಗಡುವು ಕೊಟ್ಟಿದ್ದೀರಲ್ಲ, ಅದನ್ನು ಮಾಡಿ ಸಿದ್ದರಾಮಯ್ಯನವರು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಅವಿಭಾಜ್ಯಗಳಿಂದ ಒಂದು ನಾವು ಮನವಿಯನ್ನು ಕೊಡ್ತಕ್ಕಂಥ ಪದ್ಮಶ್ರೀ ಅವಾರ್ಡನ್ನು ಸ್ವೀಕರಿಸತಕ್ಕಂಥ ಮಂದಕೃಷ್ಣ ಮಾದಿಗಣ್ಣನವರು ಇದೇ ನಮ್ಮ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಒಳ ಮೀಸಲಾತಿ ಮಾಡಿ, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡಿ ಅಂತ ಒಂದು ಉದ್ದೇಶದಿಂದ ಏನು ಅಂಬೇಡ್ಕರ್ ಭವನದಲ್ಲಿ ವಸಂತ ನಗರದಲ್ಲಿ ನಾಳೆ ಹನ್ನೊಂದು ಗಂಟೆಗೆ ಮಂದಕೃಷ್ಣ ಮಾದಿಗಣ್ಣನವರು ಬರ್ತಾ ಇದ್ದಾರೆ. ಮತ್ತೆ ಇಪ್ಪತ್ತೆಂಟನೇ ತಾರೀಕು ಎಲ್ಲ ಮಿನಿಸ್ಟರ್ಗಳನ್ನ, ಎಲ್ಲ ಸಚಿವರುಗಳನ್ನ ಭೇಟಿ ಮಾಡ್ತಾ ಇದ್ದಾರೆ. ಅವರು ಭೇಟಿ ಮಾಡಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ಎಲ್ಲ ಸಂಘಟನೆಗಳು ನಾವು ಬದ್ಧರಾಗಿದ್ದೀವಿ.
ಏನು ಕರ್ನಾಟಕ ಮಾದಿಗ ದಂಡೋರಾಗಿರ್ಬೋದು, ಮಾದಿಗ ದಂಡೋರ ಎಂ ಆರ್ ಎಚ್ ಎಸ್ ಆಗಿರ್ಬೋದು, ಮಾತಂಗ ಪರಿವಾರ ಆಗಿರ್ಬೋದು, ಕರ್ನಾಟಕ ಮಾದಿಗ ದಂಡೋರಾಗಿರ್ಬೋದು, ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟಗಳ ಎಲ್ಲ ಸಂಘಟನೆ ಪದಾಧಿಕಾರಿ ರಾಜ್ಯ ನಾಯಕರು ನಾಳೆ ಸೇರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಿಂದಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮಂದಕೃಷ್ಣನವರ ನಾಯಕತ್ವವನ್ನು ಬಲಪಡಿಸಿ ಒಳ ಮೀಸಲಾತಿ ವರ್ಗೀಕರಣ ಏನು ಅವರು ಬದ್ಧರ ತೀರ್ಮಾನ ತಗೊಳ್ತಾರೆ, ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಪ್ರತಿಯೊಂದು ಮನೆಗೂ ಒಬ್ಬರು ಏನು ಮಂದಕೃಷ್ಣನವರ ನಾಯಕತ್ವದಲ್ಲಿ ಏನಾದರೂ ಕರೆ ಕೊಟ್ಟರೆ ಒಂದು ಮನೆಗೆ ಒಬ್ಬರು ಹೋರಾಟಕ್ಕೆ ಸಿದ್ಧರಾಗಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಈ ಸಂದರ್ಭ ಏನು ನಾವು ತೀರ್ಮಾನ ತಗೊಳ್ತೀವಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತೇಳಿ.
ಒಳ ಮೀ ಒಳ ಮೀಸಲಾತಿ ಬಗ್ಗೆ ಹೆಚ್ಚಿನ ಸಂಖ್ಯೆಯಿಂದ ಹೆಣ್ಣು ಮಕ್ಕಳು ಮನೆ ಮನೆಗೂ ಒಬ್ಬೊಬ್ಬರು ಬಂದು ಅಲ್ಲಿ ಭಾಗವಹಿಸ್ತೀವಿ. ಮಂದಕೃಷ್ಣ ಮಾದಿಗಣ್ಣವರು ಏನು ಹೇಳಿದ್ರೆ ಅದಕ್ಕೆ ಕಟ್ಟುಬದ್ಧವಾಗಿರ್ತೀವಿ ಅಂತ ಎರಡು ಮಾತನ್ನು ಹೇಳಿ ಮುಗಿಸ್ತೀನಿ.